ನಮಸ್ಕಾರ ಸ್ನೇಹಿತರೆ, welcome to vlog in Vidya. ಇವತ್ತು ಸಂಡೇ, ಗಂಟೆ ಆಲ್ರೆಡಿ 6 ಗಂಟೆ ಆಗಿದೆ. ನಾನು ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆಯಿಂದ ಏನು ಅಂದರೆ ಏನು ವ್ಲಾಗ್ ಮಾಡೇ ಇಲ್ಲ ಇವತ್ತು. ನಾನು ಸುಮ್ಮನೆ ಹೀಗೆ ಮಾತಾಡ್ಕೊಂಡು ದಿನ ಕಳೆದ್ಬಿಟ್ಟಿದ್ದಷ್ಟೇ. ಇವತ್ತು ಸಂಡೇ ಸ್ಪೆಷಲ್ ಏನೂ ಇಲ್ಲ. ಮನೆಗೆ ಅಣ್ಣ, ಅತ್ತಿಗೆ, ಅಣ್ಣನ ಮಗ ಎಲ್ಲ ಬಂದಿದ್ರು, ಅವ್ರ ಜೊತೆ ಮಾತಾಡ್ಕೊಂಡಿದ್ದೆ. ಹಾಗೇನೆ 4:30ಗೆಲ್ಲ ಅವರು ಹೊರಟು ಬಿಟ್ರು. ಮನೆ ಕೆಲಸ ಮುಗಿಸಿ ನಾನು ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಮನೆಗೆ ಯಾರಾದರೂ ಬಂದರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ನಮಗೂ ಮನೇಲಿ ಇದ್ದು ಇದ್ದು ಬೋರ್ ಆಗಿರುತ್ತೆ. ಮಾಡಿದ್ದೇ ಕೆಲಸ, ಊಟ ಮಾಡೋದು, ತಿಂಡಿ ಮಾಡೋದು, ಹಾಗೇನೆ ಇನ್ನು ಮನೆ ಕೆಲಸ, ಇದೇ ರೀತಿ ನಾವು ಡೈಲಿ ದಿನ ಕಳೀತಾ ಇರ್ತೀವಿ. ಮನೆಗೆ ಯಾರಾದರೂ ಬಂದಾಗ ತುಂಬ ಖುಷಿ ಆಗುತ್ತೆ ಅಲ್ವಾ ಫ್ರೆಂಡ್ಸ್? ಹಾಗೇನೆ ಇವತ್ತು ಸಂಡೇ, ನಾನು ಏನಾದರೂ ಒಂದು ನಾನ್ ವೆಜ್ ರೆಸಿಪಿಯನ್ನು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಸಾಧ್ಯವಾಗಿಲ್ಲ ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ ಸಂಡೇ ಅಷ್ಟರಲ್ಲಿ ನಿಮ್ಗೆ ಯಾವುದಾದ್ರೂ ಒಂದು ನಾನ್ ವೆಜ್ ವ್ಲಾಗನ್ನು ಕೂಡ ಹಾಕ್ತೀನಿ. ತುಂಬ ಜನ ಕೇಳ್ತಾ ಇದ್ರು, ಅದಕ್ಕೋಸ್ಕರ. ಇನ್ನು ಸಂಜೆ ಆಗ್ತಿದ್ದಂಗೆ ಬೋರ್ ಅನಿಸ್ತಾ ಇದೆ, ಅದಕ್ಕೆ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ಮುಂಚೆ ಎಲ್ಲ ನನಗೆ ಮಾತಾಡೋದಕ್ಕೆ ಯಾರೂ ಇಲ್ಲ, ಬೇಜಾರಾಗುತ್ತೆ ಅಂತ ಅಂದ್ಕೊಳ್ತಾ ಕೂತ್ಕೊಳ್ತಿದ್ದೆ. ಇವಾಗ ಹಾಗಲ್ಲ, ನನಗೆ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ ಅಂತ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ನೀವು ಸಂಡೇ ಏನೇನು ಮಾಡಿದ್ರಿ ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. ಹಾಗೆಯೇ ಫ್ರೆಂಡ್ಸ್, ಇನ್ನು ಸ್ವಲ್ಪ ಕೆಲಸ ಬಾಕಿ ಇದೆ. ಎಲ್ಲ ಆಲ್ಮೋಸ್ಟ್ ಎಲ್ಲ ಮುಗಿಸಿದ್ದೀನಿ ಕೆಲಸನ, ಇನ್ನು ಸ್ವಲ್ಪ ಕೆಲಸ ಅಷ್ಟೇ ಬಾಕಿ ಇದೆ. ಇನ್ನು ಸಂಜೆ ಊಟಕ್ಕೆ ಏನಾದರೂ ಸ್ವಲ್ಪ ಮಾಡಬೇಕು ಅಷ್ಟೇ. ಬೆಳಿಗ್ಗೆ ಮಾಡಿದ್ದೇ ಇದೆ, ಅದ್ರ ಜೊತೆ ಏನಾದರೂ ಎಕ್ಸ್ಟ್ರಾ ಅಷ್ಟೇ. ಸಾಧ್ಯವಾದರೆ ಏನಾದರೂ ವ್ಲಾಗ್ ಮಾಡ್ತೀನಿ ಫ್ರೆಂಡ್ಸ್, ಇಲ್ಲ ಅಂತಂದರೆ ಇಲ್ಲ. ನಾನು ಈ ವ್ಲಾಗನ್ನು ಇಲ್ಲಿಗೆ ಅಂತೂ ಎಂಡ್ ಮಾಡಲ್ಲ, ಇನ್ನು ನಾಳೆವರೆಗೂ ಈ ವ್ಲಾಗನ್ನು ತೆಗೆದುಕೊಂಡು ಹೋಗ್ತೀನಿ. ನೋಡೋಣ ನಾಳೆ ದಿನ ಹೇಗೆ ಕಳೆಯುತ್ತೆ ಅನ್ನೋದನ್ನು. ಊಟ ಎಲ್ಲ ಮುಗಿಸಿದ್ದೀನಿ. ಗಂಟೆ ಇವಾಗ 9:30 ಆಗಿದೆ. ಇವತ್ತು ಸ್ವಲ್ಪ ಬೇಗನೆ ಊಟ ಆಯಿತು. ಇವತ್ತು ಸಂಡೇ ಆದದ್ರಿಂದ ಹಸ್ಬೆಂಡ್ ಮನೇಲೇ ಇದ್ರು, ಹಾಗಾಗಿ ಬೇಗ ಊಟ ಮುಗಿಸಿದ್ವಿ ನಾವಿವತ್ತು. ಇಲ್ಲಂತಂದ್ರೆ ಸಾಮಾನ್ಯವಾಗಿ ನಮಗೆ ಡೈಲಿ ಊಟ ಮುಗಿಸೋದಕ್ಕೆ 10 ಗಂಟೆ ಆಗುತ್ತೆ. ನಾನೆಲ್ಲ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ ಕಿಚನ್ ರೂಮ್ ಕ್ಲೀನ್ ಮಾಡಿಡೋದಕ್ಕೆ 10 ಗಂಟೆ ಆಗಿಬಿಡುತ್ತೆ. ಇವತ್ತು ಹಸ್ಬೆಂಡ್ ಮನೇಲಿ ಇದ್ದಿದ್ರಿಂದ ನಾನು ಬೇಗನೆ ಊಟ ಮಾಡಿದ್ದೀನಿ. ನೋಡಿ, ನಾನು ಇಲ್ಲಿ ಫುಲ್ ಕಿಚನನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆಂತಂದರೆ ನಾಳೆ ಎದ್ದಿದ ತಕ್ಷಣ ಇನ್ನೊಮ್ಮೆ ನೆಲ ಒರೆಸೋದು, ಆಮೇಲೆ ಸ್ನಾನ, ದೇವ್ರ ಪೂಜೆ, ತಿಂಡಿ, ಇಷ್ಟೇ ಕೆಲಸ ಬಾಕಿ ಇರುತ್ತೆ. ಅದಕ್ಕೋಸ್ಕರ ನಾನು ಎಲ್ಲ ಕೆಲಸ ಮುಗಿಸಿದ್ದೀನಿ. ಅಲ್ಲೇನಿದೆ ಅಂತ ನೀವು ಕೇಳಬಹುದು. ಈ ಕಡೆ ಇಲ್ಲಿ ಒಂದಿಷ್ಟು ಪ್ಲಾಸ್ಟಿಕ್ ಬಾಟಲ್ ಇದೆ, ಅವೆಲ್ಲ ರದ್ದಿಗೆ ಹಾಕಬೇಕು. ಇನ್ನು ನಾಳೆ ನಾನೊಂದು ಅಲ್ಲಿ ಹೊರಗಡೆ ಒಂದು ವೇಸ್ಟ್ ಹಾಕೋದಕ್ಕೆ ಅಂತ ಈ ಥರ ಬಾಟಲೆಲ್ಲ ಹಾಕೋದಕ್ಕೆ ಒಂದು ಕಡೆ ಅಲ್ಲೊಂದು ಕವರ್ ಮಾಡಿಟ್ಟಿರ್ತೀನಿ, ಅದರಲ್ಲಿ ಹಾಕ್ತೀನಿ. ಇಲ್ಲಿ ಬಂದ್ಬಿಟ್ಟು ರೈಸ್ ಇದು ಸ್ವಲ್ಪ ಮಿಕ್ಕಿರೋ ಅನ್ನ. ಮಿಕ್ಕಿರೋ ಅನ್ನ ಏನು ಮಾಡ್ತೀರಾ ಅಂತ ನಿಮ್ಮ ತಲೆಯಲ್ಲಿ ಪ್ರಶ್ನೆ ಬರಬಹುದು. ಸ್ವಲ್ಪ ಅನ್ನ ಮಿಕ್ಕಿದ್ರೆ ನಾನು ಇದನ್ನು ಹೀಗೆ ಒಂದು ಪಾತ್ರೆಯಲ್ಲಿ ಎತ್ತಿಟ್ಕೊಳ್ತೀನಿ. ಮಿಕ್ಕಿರೋ ಅನ್ನನೆಲ್ಲ ನಾನು ಆಕಳಿಗೆ ಕೊಡ್ತೀನಿ. ಹಸು ಬರುತ್ತೆ ನಮ್ಮನೆ ಕೆಳಗಡೆ, ಓಡಾಡ್ತಾ ಇರುತ್ತೆ ನಮ್ಮನೆ ಕಾಂಪೌಂಡಲ್ಲಿ. ಆವಾಗ ನಾನು ಅನ್ನ ಕೊಡ್ತೀನಿ, ಅದು ತಿನ್ಕೊಂಡು ಹೋಗುತ್ತೆ. ಅದಕ್ಕೆ ಒಂದು ಪಾತ್ರೆ ಮಾಡಿ ಇಟ್ಕೊಂಡಿದ್ದೀವಿ ನಾವು, ಅದ್ರಲ್ಲಿ ಹಾಕಿ ಬಂದರೆ ಅದು ತಿನ್ಕೊಂಡು ಹೋಗುತ್ತೆ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ವೇಸ್ಟ್ ಹಾಕೋ ಬಕೆಟು, ಇದನ್ನು ಕೂಡ ಚಲ್ಲಿ ನಾನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ.
ಕ್ಲೀನಾಗಿ ಇಟ್ಟಿರ್ತೀನಿ. ಈ ಕಡೆ ಬಂದರೆ ದೋಸೆ ಹಿಟ್ಟಿಗೆ ರುಬ್ಬಿರೋದು ಮಾತ್ರ ಇದೆ ಫ್ರೆಂಡ್ಸ್, ಬಿಟ್ಟರೆ ಇನ್ನೇನೂ ಇಲ್ಲ. ದೋಸೆ ಹಿಟ್ಟಿಗೆ ನಾನು ಇವತ್ತು ರುಬ್ಬಿದ್ದಿದ್ರೆ ನಾನು ಫ್ರಿಜ್ಜಲ್ಲಿ ಇಡಲ್ಲ ಸಾಮಾನ್ಯವಾಗಿ. ಇನ್ನು ಮಿಕ್ಕಿದ್ದು ಇಡಬೇಕು ಅಂತಂದರೆ ನಾಳೆ ಇಡ್ತೀನಿ ಅಷ್ಟೇ. ಹಾಗೆಯೇ ನೀವು ನೋಡ್ತಾ ಇರಬಹುದು, ಪಾತ್ರೆ ಫುಲ್ ಕ್ಲೀನಾಗಿದೆ ಫ್ರೆಂಡ್ಸ್. ಪಾತ್ರೆನೂ ಕ್ಲೀನಾಗಿದೆ, ಇನ್ನು ಯಾವ ಕೆಲಸನೂ ಇಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಇನ್ನೊಮ್ಮೆ ಕಸ ತೆಗೆದ್ಬಿಟ್ಟು ನೆಲ ಒರೆಸ್ಕೊಂಡು ಸ್ನಾನಕ್ಕೆ ಹೋಗೋದಷ್ಟೇ ನನ್ನ ಕೆಲಸ ಇರೋದು. ಅದಕ್ಕೋಸ್ಕರ ನಾನು ಯಾವತ್ತೂ ನನಗೆ ಎಷ್ಟೇ ಲೇಟ್ ಆದ್ರೂ ನಾನು ಇದೊಂದು ಕೆಲಸ ಮುಗಿಸ್ಬಿಟ್ಟೆ ಮಲಗ್ತೀನಿ. ಇಲ್ಲ ಅಂತಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಮತ್ತೆಲ್ಲ ಡಬಲ್ ಕೆಲಸ ಆಗಿಬಿಡುತ್ತೆ. ಎಲ್ಲ ಕೆಲಸ ಮಾಡಿಕೊಂಡು ಸ್ನಾನಕ್ಕೆ ಹೋಗೋವರೆಗೂ ನನಗೆ ತುಂಬ ಲೇಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಯಾವತ್ತೂ ಈ ಕೆಲಸ ಅಂತೂ ಮಿಸ್ಸೇ ಮಾಡೋದಿಲ್ಲ ಫ್ರೆಂಡ್ಸ್. ನೀವುಗಳು ಹೇಗೆ ಮಾಡ್ತೀರಾ ನಿಮ್ಮ ಮನೇಲಿ ರಾತ್ರಿ ಆಗ್ತಿದ್ದಂಗೇನೆ ಅಂತ ನನಗೂ ಕಮೆಂಟಲ್ಲಿ ತಿಳಿಸಿ. ಹಾಗೇನೆ ಫ್ರೆಂಡ್ಸ್, ನಾನು ಈ ವ್ಲಾಗನ್ನು ನಾಳೆವರೆಗೂ ತೆಗೆದುಕೊಂಡು ಹೋಗ್ತೀನಿ. ನೋಡೋಣ ನಾಳೆ ಹೇಗೆ ದಿನ ಕಳೆಯುತ್ತೆ ಅಂತ. ಇವತ್ತು ಅಂತೂ ಬರೀ ಮಾತಲ್ಲೇ ದಿನ ಕಳೆದ್ಬಿಟ್ಟಿದ್ದೀನಿ. ಹಾಗೇನೆ ಫ್ರೆಂಡ್ಸ್, ನಾನು ಈ ವ್ಲಾಗನ್ನು ನಾಳೆವರೆಗೂ ತೆಗೆದುಕೊಂಡು ಹೋಗ್ತೀನಿ. ಇವಾಗ ಹಣ್ಣು ತಿಂದ್ಬಿಟ್ಟು ಆರಾಮಾಗಿ ನಿದ್ದೆ ಮಾಡೋದಷ್ಟೇ ಬಾಕಿ ಇದೆ ನನಗೆ. ಇವತ್ತು ಯಾವುದೇ ರೀತಿಯಾದಂಥ ಎಡಿಟಿಂಗ್ ಇಲ್ಲ, ಏನೂ ಇಲ್ಲ. ಬಂದಿರೋ ಕಾಮೆಂಟ್ಸಿಗೆ ಸ್ವಲ್ಪ ರಿಪ್ಲೈ ಹಾಕೋದು, ಮಲ್ಗೋದು ಅಷ್ಟೇನೆ ಫ್ರೆಂಡ್ಸ್ ಇವತ್ತಿನ ಕೆಲಸ. ಹಾಗೆಯೇ ನಿಮ್ಮೆಲ್ರಿಗೂ ಗುಡ್ ನೈಟ್, ಬಾಯ್. ಸಿಗೋಣ ನಾಳೆ ಫ್ರೆಂಡ್ಸ್. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಸೋಮವಾರ ಬೆಳಿಗ್ಗೆ ಇವತ್ತು 9 ಗಂಟೆ ಆಗಿಬಿಟ್ಟಿದೆ. ಟೀ ಅಷ್ಟೇ ಮುಗಿದಿದೆ, ಇನ್ನು ಏನೋ ಕೆಲಸ ಆಗಿಲ್ಲ ಫ್ರೆಂಡ್ಸ್. ಇವಾಗ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಟೀ ಅಷ್ಟೇ ಮುಗಿದಿದೆ, ಇನ್ನು ಮಿಕ್ಕಿದ ಕೆಲಸಗಳೆಲ್ಲ ಹಾಗೇ ಇದೆ. ನಾನು ಡೈಲಿ ಟೀ ಜೊತೆಲಿ ಅಡುಗೆ ಕೆಲಸನೂ ಸ್ವಲ್ಪ ಮುಗಿಸ್ತಾ ಇದ್ದೆ, ಇವತ್ತಾಗಿಲ್ಲ. ಟೀ ಅಷ್ಟೇ ಮುಗಿಸಿದ್ದೀವಿ. ಇನ್ನು ಬಟ್ಟೆ ವಾಶ್ ಮಾಡಿಬಿಟ್ಟು ಅಡುಗೆ ಕೆಲಸಕ್ಕೆ ಬರ್ತೀನಿ. ಹಾಗೇನೆ ನೀವು ಇಲ್ಲಿ ನೋಡಿ, ನನಗೆ ಚಿಕ್ಕ ಚಿಕ್ಕ ಕೂದಲುಗಳೆಲ್ಲ ಬರ್ತಾ ಇದೆ. ಇದು ಕಟ್ ಹೇರ್ ಅಲ್ಲ, ಏನಂದರೆ ನಾನು ನಿಮಗೆ ಕರಿಬೇವಿನ ಹೇರ್ ಆಯಿಲ್ ಮಾಡಿ ತೋರಿಸಿದ್ದಲ್ಲ, ಅದನ್ನು ನೀವು ಹಾಕ್ತಾನೇ ಇರಿ. ವೀಕ್ಲಿ ಒಂದು 2 ಡೇಸ್ ಆದರೂ ಹಾಕಿ. ಅದು ನಾನೇನು ಮಾಡ್ತೀನಿ ಅಂದರೆ, ಇವತ್ತು ತಲೆ ಸ್ನಾನ ಅಂದರೆ ನಿನ್ನೆನೇ ಹಾಕಿರ್ತೀನಿ ಮಧ್ಯಾಹ್ನ ಅಥವಾ ಸಂಜೆ. ವ್ಲಾಗ್ ಇದ್ದಾವಾಗ ಸಂಜೆ ಹಾಕ್ತೀನಿ, ಯಾಕಂತಂದರೆ ಆಯಿಲೆಲ್ಲ ಹಾಕ್ಕೊಂಡು ಬಂದರೆ ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಸಂಜೆ ಹಾಕಿರ್ತೀನಿ. ನೋಡಿ ಇಲ್ಲಿ ಕೂದಲೆಲ್ಲ ಹುಟ್ಕೊಳ್ತಾ ಇದೆ. ನೀವು ಕೂದಲು ಮತ್ತೆ ಬರುತ್ತಾ, ನನ್ಗೆ ತೆಳು ಇದೆ ಹುಟ್ಕೊಳ್ಳುತ್ತಾ ಅಂತ ಕೇಳ್ತಿದ್ರಿ ಅಲ್ವಾ, ನೋಡಿ ಕೂದಲೆಲ್ಲ ಹುಟ್ಕೊಳ್ಳುತ್ತೆ. ನನಗೂ ಮುಂಚೆ ಎಲ್ಲ ಇಷ್ಟೊಂದು ತಲೆ ಕೂದಲು ಇರಲಿಲ್ಲ, ಇವು ಇತ್ತೀಚೆಗೇನೆ ಬಂದಿದ್ದು. ನಾನು ಇದನ್ನು ಬಳಸೋಕ್ತಾಗಿ 6 ಮಂತ್ ಆಗಿತ್ತು. ಆದರೆ ಮಧ್ಯದಲ್ಲಿ ಏನೋ ಒಂದು ಕೆಲಸದ ಒತ್ತಡದಿಂದ ನಾನು ಬಿಟ್ಬಿಟ್ಟಿದ್ದೆ 1 ಮಂತು. ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡಿದೆ. ಹಾಗಾಗಿ ಕೂದಲು ನೋಡಿ ಎಲ್ಲ ಹುಟ್ಕೊಳ್ತಾ ಇದೆ ಚಿಕ್ಕ ಚಿಕ್ಕದಾಗಿ. ಎಷ್ಟೇ ಹಿಂಗೆ ಮಾಡಿಕೊಂಡ್ರು ಅದು ಎದ್ದಿಟ್ಕೊಂಡು ಬಿಡುತ್ತೆ. ಅಂದರೆ ಇವಾಗ ಉದ್ದ ಬೆಳಿಬೇಕದಷ್ಟೇನೆ.
ಕೂದಲನ್ನು ಕೂಡ ತುಂಬ ನಯಾಸಾಗಿ ಸ್ಮೂತಾಗಿ ಕಪ್ಪಾಗಿರುತ್ತೆ ಫ್ರೆಂಡ್ಸ್. ನೀವು ಒಮ್ಮೆ ಟ್ರೈ ಮಾಡಿ ನನಗೆ ಹೇಳಿ. ತುಂಬ ಜನ ಕೇಳ್ತಾ ಇರ್ತೀರ ನೀವು, ಅದಕ್ಕೋಸ್ಕರ ನಾನು ಹೇಳಿದೆ. ನನಗೆ ಡೈಲಿ ಒಂದು ಇಬ್ಬರಾದ್ರೂ ಕಮೆಂಟ್ ಹಾಕ್ತೀರ, ಅದು ಯಾವ ರೀತಿ ಅಪ್ಲೈ ಮಾಡ್ಕೊಳ್ಬೇಕು, ಸ್ನಾನ ಹೇಗೆ ಮಾಡಬೇಕು, ಸ್ನಾನ ಮಾಡುವಾಗ ಶಾಂಪು ಬಳಸಬೇಕಾ ಅಂತೆಲ್ಲ ಕೇಳ್ತಾ ಇದ್ರಿ. ಹೌದು, ನಾನು ಸ್ನಾನ ಮಾಡುವಾಗ ಶಾಂಪು ಹಾಕ್ತೀನಿ ತಲೆ ಕೂದಲಿಗೆ. ಹೇರ್ ಆಯಿಲ್ ಹಾಕಿದಾಗ ನಾನು ಯಾವಾಗಲೂ ಬಳಸುವ ಶಾಂಪೂನೇ ಬಳಸ್ತೀನಿ. ಪ್ಯಾಂಟಿನ್ ಲಾಂಗ್ ಬ್ಲ್ಯಾಕ್ ನಾನು ಶಾಂಪು ಹಾಕೋದು. ಡೈಲಿ ಏನು ಹಾಕ್ಬೇಕಂತಿಲ್ಲ, ವಾರದಲ್ಲಿ 2 ದಿನ ಹಾಕಿದ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ಡೈಲಿ ಹಾಕೊಂಡು ನಾವು ಓಡಾಡಿದ್ರೆ ಧೂಳೆಲ್ಲ ಕುತ್ಕೊಂಡು ಅಲರ್ಜಿ ಆಗಿಬಿಡುತ್ತೆ. ನೀವು ಡೈಲಿ ಹಾಕೋದಕ್ಕೆಲ್ಲ ಹೋಗಬೇಡಿ, ವೀಕ್ಲಿ 2 ಡೇಸ್ ಹಾಕಿದ್ರೆ ಸಾಕಾಗುತ್ತೆ. ಹೊರಗಡೆ ಹೋದವಾಗ ಧೂಳೆಲ್ಲ ಕೂತ್ರೆ ಅದೇ ಡ್ಯಾಂಡ್ರಫ್ ಆಗ್ತದೆ, ನಿಮಗೆ ಅಲರ್ಜಿ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ನಿನ್ನೆ ಹಾಕಿದರೆ ಇವತ್ತು ತಲೆ ಸ್ನಾನ ಮಾಡಿಬಿಡ್ತೀನಿ ಅಷ್ಟೇನೆ. ಯಾಕೆ ಇದನ್ನು ನಾನು ಯಾಕೆ ನಿಮ್ಗೆ ಮತ್ತೆ ಹೇಳ್ತಾ ಇದ್ದೀನಿ ವ್ಲಾಗಲ್ಲಿ ಅಂದರೆ, ನೀವು ತುಂಬ ಜನ ಕೇಳ್ತಾ ಇರ್ತೀರ ಮತ್ತೆ ಮತ್ತೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ನೀವು ಯಾರಾದರೂ ನನ್ನ ಹೇರ್ ಆಯಿಲ್ ವ್ಲಾಗನ್ನು ನೋಡಿಲ್ಲ ಅಂದರೆ ಒಮ್ಮೆ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ಕರಿಬೇವಿನ ಹೇರ್ ಆಯಿಲ್ ಅಂತ ನಾನು ಹಾಕಿದ್ದೆ ಹಿಂದೆ ಒಂದು ವ್ಲಾಗಲ್ಲಿ, ಓಪನ್ ಮಾಡಿ ನೋಡ್ಕೋಬೋದು. ಹಾಗೇನೆ ಫ್ರೆಂಡ್ಸ್, ನಾನು ಇವಾಗ ಬಟ್ಟೆ ವಾಶ್ ಮಾಡೋದಕ್ಕೆ ಹೋಗ್ತೀನಿ, ನಿಮಗೆ ಮತ್ತೆ ಸಿಗ್ತೀನಿ ನಂತರ. ಇವಾಗ 3 o'clock ಆಗಿದೆ ಫ್ರೆಂಡ್ಸ್. ನಾನು ಇವಾಗ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ನಾನು ಒಂದು ಲೈವ್ ಚಾಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಹಾಗಾಗಿ ನಾನು ಯಾವುದೇ ರೀತಿಯಾದಂಥ ವ್ಲಾಗನ್ನು, ರೆಸಿಪಿಗಳನ್ನು ರೆಕಾರ್ಡ್ ಮಾಡಿರಲಿಲ್ಲ. ಲೈವ್ ಚಾಟ್ ಮಾಡಬೇಕು 7 o'clockಗೆ ಸಂಜೆ ಅಂತ ಅಂದ್ಕೊಂಡಿದ್ವಿ. ಆದರೆ ಇವತ್ತು ಕಾರಣಾಂತರದಿಂದ ಸ್ವಲ್ಪ ಮನೆ ಪ್ರಾಬ್ಲಮ್ ಇದೆ ಫ್ರೆಂಡ್ಸ್, ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನನಗೆ ಲೈವ್ ಚಾಟ್ ಮಾಡೋದಕ್ಕೆ ಆಗಿಲ್ಲ. ಅದಕ್ಕೋಸ್ಕರ ನಾನು ಈ ವ್ಲಾಗನ್ನು ಇಲ್ಲಿಗೆ ಮುಗಿಸಿ ಇದನ್ನು ಈಗ ಎಡಿಟಿಂಗ್ ಮಾಡಿ ನಿಮಗೆ ಪಬ್ಲಿಷ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ಯಾವುದೇ ರೀತಿಯಾದಂಥ ರೆಸಿಪಿನೂ ನನಗೆ ವ್ಲಾಗ್ ಮಾಡೋದಕ್ಕಾಗಿಲ್ಲ. ಇವತ್ತು ಒಂದು ರೆಸಿಪಿನೂ ವ್ಲಾಗ್ ಮಾಡಬೇಕು ಅನ್ನೋ ಐಡಿಯಾ ಇತ್ತು, ಆದರೆ ಏನೋ ಆಚೆ ಈಚೆ ಆಗಿಬಿಡ್ತು ಫ್ರೆಂಡ್ಸ್. ಯಾವತ್ತು ನಾವಷ್ಟೇ ಖುಷಿಯಾಗಿದ್ದರೆ ಸಾಲದು, ನಮ್ಮ ಸುತ್ತಮುತ್ತಲಿರೋರೆಲ್ಲರೂ ಕೂಡ ಖುಷಿಯಾಗಿರಬೇಕು ಅಂತ ನಾನು ಯಾವತ್ತೂ ಬಯಸೋಳು. ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಇದೆ, ನೀವು ಅರ್ಥ ಮಾಡ್ಕೊಳ್ತೀರಾ ಅಂದ್ಕೊಂಡಿದ್ದೀನಿ. ಏನು ಪ್ರಾಬ್ಲಮ್ಮು ಅಂತ ನೀವು ಮತ್ತೆ ಕೇಳ್ಬೋದು. ಏನಂದರೆ ನಮ್ಮ ಮನೆ ಪಾಪುಗೆ ಸ್ವಲ್ಪ ಹುಷಾರಿರಲಿಲ್ಲ, ನನ್ನ ಹಸ್ಬೆಂಡ್ ಅವರ ಅಣ್ಣನ ಮಗನಿಗೆ. ಹಾಗಾಗಿ ನನಗೆ ಮತ್ತೆ ವ್ಲಾಗನ್ನು ಮಾಡೋದಕ್ಕೆ ಸಾಧ್ಯವಾಗಿಲ್ಲ ಫ್ರೆಂಡ್ಸ್. ನನಗೆ ಯಾವಾಗಲೂ ಚಿಕ್ಕ ಮಕ್ಕಳಂದರೆ ಭಾಳನೇ ಪ್ರೀತಿ. ಏನಾದರೂ ಹುಷಾರಿಲ್ಲ ಅಂದರೆ ನನಗೂ ಮೂಡ್ ಅಪ್ಸೆಟ್ ಆಗಿಬಿಡುತ್ತೆ. ಅವನಿಗೂ ತುಂಬ ಹುಷಾರಿಲ್ಲದೆ ಇದ್ದಾಗ ನನಗೂ ಬೇಜಾರಾಗುತ್ತೆ. ಹಾಗಾಗಿ ನಾನು ವ್ಲಾಗನ್ನು ಮಾಡಿಲ್ಲ ಫ್ರೆಂಡ್ಸ್. ನನಗೆ ಚಿಕ್ಕ ಮಕ್ಕಳಂದರೆ ಬಹಳನೇ ಪ್ರೀತಿ. ಹಾಗಾಗಿ ಏನೋ ಒಂಥರ ಇವತ್ತಿನ ದಿನ ಫುಲ್ಲು ಬೇಜಾರಲ್ಲೇ ಕಳೆದಿದ್ದೀನಿ. ನಿನ್ನೆಯಿಂದ ಶುರುವಾಗಿತ್ತು. ಹಾಗಾಗಿ ಮತ್ತೆ ನಾನು ಈ ವ್ಲಾಗನ್ನು ಇಲ್ಲಿಗೆ ಮುಗಿಸೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಫ್ರೆಂಡ್ಸ್, ಇವತ್ತು ನಾನೊಂದು ಬರ್ತಡೇ ವಿಶ್ ಮಾಡೋದಿದೆ. ಮರ್ವಾ ಅವ್ರದ್ದು ಬರ್ತಡೇ ಇದೆ ಇವತ್ತು. ಮರ್ವಾ ಅವರಿಗೆ ನನ್ನ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ. ಹಾಗೆಯೇ ನಜಾದ್ ಅವರು ನನಗೊಂದು ಹಾಯ್ ಹೇಳಿ ಅಕ್ಕ ಅಂತ ಹೇಳಿದರು. ನಜಾದ್ ಅವರೇ, ನಿಮಗೂ ಕೂಡ ನನ್ನ ಕಡೆಯಿಂದ ಹಾಯ್.
ಹಾಗೇನೆ ಫ್ರೆಂಡ್ಸ್, ನಾನು ತುಂಬ ಬೇಜಾರಲ್ಲಿದ್ದೀನಿ ಇವತ್ತು. ಅದಕ್ಕೋಸ್ಕರ ನಾನು ಮತ್ತೆ ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇಲ್ಲ. ಈ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತೀನಿ. ಇವತ್ತು ಲೈವ್ ಚಾಟ್ ಮಾಡೋದಿತ್ತು, ಕಾರಣಾಂತರದಿಂದ ತುಂಬ ಪ್ರಾಬ್ಲಮ್ ಇದೆ, ಹಾಗಾಗಿ ನಾನು ಈ ಲೈವ್ ಚಾಟನ್ನು ಮಾಡ್ತಾ ಇಲ್ಲ. ಸೊ ನೋಡೋಣ ನಾಳೆ ಏನಾಗುತ್ತೋ ಅಂತ ಗೊತ್ತಿಲ್ಲ. ನಾಳೆ ಸಾಧ್ಯವಾದರೆ ವ್ಲಾಗನ್ನೇ ಹಾಕ್ತೀನಿ, ನೋಡೋಣ. ಎಲ್ಲರೂ ಸಂಡೇ ಲೈವಿಗೆ ಬನ್ನಿ ಅಂತ ಹೇಳ್ತಾ ಇದ್ದೀರಾ, ಸಂಡೇನೇ ಬರೋದಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಈ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತೀನಿ. ಇದೊಂದು ಚಿಕ್ಕ ವ್ಲಾಗ್ ಫ್ರೆಂಡ್ಸ್, ನನಗೆ ಬೇಜಾರಾಗ್ತಾ ಇದೆ. ಯಾಕೆಂತಂದರೆ ನಾನು ಇದರಲ್ಲಿ ಯಾವುದೇ ರೀತಿಯಾದಂಥ ರೆಸಿಪಿಗಳನ್ನು ವ್ಲಾಗ್ ಮಾಡ್ತಾ ಇಲ್ಲ. ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನೆಲ್ಲ ಕಾಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.